ಎಲ್ಲರಿಗೂ ನಮಸ್ಕಾರ ರೀ. ಯಾರ್ಯಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡಕತ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಅಂದ್ರೆ ನಾವೇನಾರ ವಿಡಿಯೋ ಹಾಕಿದ್ರೆ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ.
ಕೊಡಲೇ ಚಿನ್ನು, ಕೊಡ್ತಾನೆ ಕೊಡೆ. ನಾನು ಕೊಡಂಗಿಲ್ಲಪ್ಪ, ನಮ್ಮ ಹೊಡಿತಾ. ಬಾ ನೀನು ನಮ್ಮ ಮನೆ ಕಡೆ ಬಾ, ನಿನಗೆ ಗುಂಡ ಕೊಡ್ತಾನೆ ನಾನು. ಗುಂಡಾನು ಕೊಡಂಗಿಲ್ಲ, ಏನು ಕೊಡಂಗಿಲ್ಲ. ಬೇಕಾಗಿಲ್ಲ ಹೋಗ, ನಮ್ಮ ಮನ್ಯಾಗ ಅದಾವ ಗಂಡ. ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಅದಾವ ಕಡೆ. 2 ರೂಪಾಯಿ ಕೊಡ, ಇಬ್ರು ಕೂಡಿ ಪಾಪಡೆ ತಿನ್ನೋಣ ಅಂತ.
ನಾನು ಇದು ಚೆನ್ನಿ ಇನ್ನೂ ಬರಲಿಲ್ಲ, ಎಮ್ಮೀರು ಹೊಡ್ಕೊಂಡು ಹೋದ್ಲ ನಾನೇ. ಅದು ಮಂಜಿ ಬರ್ತತಿಲ್ಲ, ಅಲ್ಲೇ ಚೀಲ ಇಸ್ಕೊಂತಾನೆ ಅಂದಿಟ್ಟು ನೋಡಂತಾಡಿ. ಇದು ನಮ್ಮ ಚೆನ್ನಿ ಬಂದಿಂದ ಹೇಳಿ ಹೋಗ್ಬಿಡ್ತಾನೆ ಹಂಗೆ. ಹೆಂಗಾದ್ರೆ ಆಕಿ ನಮ್ಮ ಮಂಜು ಡಾರ್ಲಿಂಗ ಊಟಕ್ಕೆ ತಗೋತಾಳ, ಅಲ್ಲೇ ಜಡ್ತಾ ಜಡ್ದು ಬಿಡ್ತಾನೆ ಊಟನ. ಹ್ಞೂ ಹಂಗೆ ಮಾಡೋದು. ಇದಿನ್ನೂ ಬರಲಿಲ್ಲ ನೋಡೆ, ಈಗ ಹೋಗಿ ಬರ್ತಾನೆ ರೀ ಕಲ್ಲವ್ರ ಮನೆಗೆ ಅಂತಂದೆ. ಏ ಚಿನ್ನೆ, ನಿಮ್ಮವ್ವ ಬರಲಿಲ್ಲ?
ಇಲ್ಲ ಅಪ್ಪಾಜಿ, ಆಕೆ ಅವ್ವ ಕಲ್ಲ ದೊಡ್ಡವರ ಮನೆಗೆ ಹೋಗ, ಇನ್ನೂ ಬಂದಿಲ್ಲ.
ಏನು ಮಾಡಲಿ, ಈ ಹೆಣ್ಣು ನೋಡಿದ್ರ ಇನ್ನೂ ಬಂದಿಲ್ಲ. ಹೋಗ್ಲ ಹಂಗೆ ಎಮ್ಮೆ ಹೊಡ್ಕೊಂಡೆ.
ಏ ಕೊಡಲೆ, ನಿಮ್ಮ ಅಪ್ಪಾಜಿ ಅದಾನಂತ ದೊಡ್ಡ ದಿಮಾಕ ಮಾಡ್ತೀನಿ, ಕೊಡೆ. ಹಂಗ್ಲೇ ನಾ ಕೊಡಂಗಿಲ್ಲ. ಹೇಳೆ ನಮ್ಮ ಅಪ್ಪಾಜಿ ಹತ್ರ ಹೇಳೆ, ಹೇಳ್ಬಿಡ್ತಾನ ನೋಡ್ ಮತ್ತ. ಹೇಳ್ತೀಯಾ ನಿಮ್ಮ ಅಪ್ಪಾಜಿ ಹತ್ರ ಹೇಳ್ತೀಯಾ? ಹೋಗಿ, ಯಾಕೆ ಹೋಗಿ, ನಾಯಿಂದ ನೀನೇ ನಮ್ಮ ಕೊಟ್ಟು ಆಟ ಆಡಕ್ಕೆ ಬರ್ಬೇಡ, ನಾನೇ ನಿಮ್ಮನ್ನ ಕರ್ಕೊಂಡಂಗಿಲ್ಲ. ನಾನೇ ವಿಟ್ಯ ಅವರೆಲ್ಲಾರ ಆಡ್ತೀಯ, ನೀನು ಇಲ್ಲೇ ಕಟ್ಕೋ. ಹಾ ಬೇಕಾಗಿಲ್ಲ, ಹಾಗೆ ವಿಟ್ಯ ನಾನೇ ಇಬ್ರು ಆಡ್ತೀವಿ, ನೀನ್ ಕೂಟ ಬರಂಗಿಲ್ಲ ನಾನು. ಕೊಡಲಿ 2 ರೂಪಾಯಿ ಕೊಡ, ಕೊಡ್ಲಿಲ್ಲ ಅಂದ್ರೆ ನೋಡ್ ಮತ್ತೆ ನೀನು ಹೊಡೆದ ಒಂದ್ ಎರಡು. ನೋಡ್ರಿ ಅಪ್ಪಾಜಿ, ಇವ ಬೇಯಾಕತ್ತ ನೀವ ಪರ್ದ್ಯಾ.
ಏ ಯಾಕೆ ಪ್ರದೀಪ ಯಾಕ್ಲೆ ಆಡ್ರಿ, ಸುಮ್ಮನೆ ಆಡ್ರಿ.
ಇಲ್ಲ ನೋಡಪ್ಪ, ನಾನೇ ನೋಡಾಕತ್ತಿಲ್ಲ ಅವನ. ನಿಮ್ಮ ಅಪ್ಪಾಜಿ ಬಂದು ಹೇಳ್ತೀಯ ಅಲ್ಲೇ ಬಾ, ನಾಳೆ ಬಾ, ಅಲ್ಲಿ ಆಡಕ್ ಬಾ, ಗುಡಿ ಕಡೆ ಬಾ, ಹಾಗೆ ನಾನೇ ನೀನು ಕರ್ಕೊಂಡಂಗಿಲ್ಲ.
ಏ ಚಿನ್ನೆ, ಆಕಿಗೆ ನಿಮ್ಮವ್ಗ ಹೇಳ, ಅಪ್ಪಾಜಿ ಎಮ್ಮೆ ಹೊಡ್ಕೊಂಡು ಹೋಗೈತಿ ಬೇ ಅಂತಂದು. ಹೋಕ ನಾನು ಎಮ್ಮೆ ಹೊಡ್ಕೊಂಡು.
ಹಾ ಅಪ್ಪಾಜಿ ಹೇಳ್ತಂತ ತಗೋ.
ಇಲ್ಲ ಇರೇ ಬಾಗಿಲ ಮುಂದೆ, ಎಲ್ಲಿ ಹೋಗ್ಬೇಡ ಅತ್ತಾಗಿತ್ತಾಗ ಆಡಕ, ನಿಮ್ಮ ಮಮ್ಮಿ ಬರತ್ತಾರ, ಇಲ್ಲ ಇರೇ.
ಹಾ ಹಾ ಅಪ್ಪಾಜಿ ಇಲ್ಲೇ ಇರ್ತಂತ.
ಏನೈತಿದೆ ಹಣ್ಣು ಇನ್ನೂ ಬಂದಿಲ್ಲ. ನಾನು ಇಲ್ಲೇ ಬರ್ತಾಳ ಅಂತಂದು ಇದು ಗದಿಗೆ ಪಜ್ಜನ ಹೊಲಕ್ಕೆ ಬಂದೆ ಹೊಳ್ಳಿ. ಇದು ಬರ್ತೈತಿ ಏನು ಮಾಡ್ತೈತಿ? ಹಾಂ ಬರ್ತಾ ಬರ್ತಾ ಬಂದ್ಲನ? ಇಲ್ಲ. ಬಂದ್ಲ? ಇಲ್ಲ. ಬಂದ್ಲ? ಇಲ್ಲ. ಬಂದಳ ಬಂದಳ ಕಾಂಚನ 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 ಬಂದ್ಲನ? ಹೋಗ ಇದ್ರ ಅವನು ಇದಕ್ಕಿಂತ ಬಂದಿಲ್ಲಲ್ಲ ಇದೆ. ನೀರಿಗೆ ಬಾರೆ ನೀರಿಗೆ ಬಾರೆ ಮಂಜಿ ಬಿಂದಿಗ ಹಿಡ್ಕೊಂಡ, ನೀರಿಗೆ ಬಾರೆ ಅಂಜಿ ಬಿಂದಿಗ ಹಿಡ್ಕೊಂಡ, ನಾನು ನೋಡಕ್ ಬರ್ತೀನಿ ನಿನ್ನ, ನಾನು ನೋಡಕ್ ಬರ್ತೀನಿ ನಿನ್ನ ಎಮ್ಮಿ ಹೊಡ್ಕೊಂಡ. ಎಲ್ಲದಳಕ್ಕೆ ಇನ್ನೂ ಬರಲಿಲ್ಲ. ಮತ್ತೆ ಇದು ಗದಿಗೆ ಪಚ್ಚ ಬಂತಂದ್ರೆ ಮತ್ತೆ ಯಾರ ನೋಡಿದ್ರಂದ್ರೆ ಅಷ್ಟ ಕತಿ. ಕಾದಿರುವೆ ನಿನಗಾಗಿ ಎಲ್ಲಿರುವೆ? ಏ ಹಲೇ ಇದ್ರ ಇದಕ್ಕೆ ನೋಡಿ ಎಲ್ಲಿಗೆ ಬರ್ತೈತೆ ಹಂಗೆ ಬರ್ತೈತಿಲ್ಪ ಇದು ಹೆಣ್ಣು. ಸುಮ್ಮನೆ ಇತ್ತಾಗ ಬಂದೆ ನಾನು, ಅತ್ತಾಗರ ಹೋಗಿದ್ದೆ ಇದ್ರ ಹೊಲ್ ಕಡೆ. ಮತ್ತು ಗದಿಗೆ ಪಜ್ಜ ನೋಡಿ ಎಲ್ಲೇ ಶಂಕರ ದಿನ ಇಲ್ಲೇ ಹಿಡಿದು ಬಿಟ್ಟಿನ ಅಲಗತ್ತ ಅಂತಂದು ಬೈತಿದ್ದಾನ. ಹಾಂ ಬಂದ ಬಂದ ಬಂದಳ ಬಂದಳ ಕಾಂಚನ ಕಾಂಚನ. ಏ ಎಷ್ಟೊತ್ತಲೇ ನೀನು ಬರೋದೇ ಮಂಜಿ? ಅತ್ತಾಗಿತ್ತಾಗ ಮಂದಿ ನೋಡಿದ್ರೆ ಏನಂತಾರ? ತೌಡ್ ಬಂದು ಹೋಗಕ್ಕೆ ಬರಂಗಿಲ್ಲ.
ನಾನು ದೌಡೆ ಬರ್ಬೇಕಂದೆ ಶಂಕರು, ಅಲ್ಲಿ ಊರಾಗ ಮಂದಿ ಎಲ್ಲ ಇದ್ರೆ ಮತ್ತೆ ನೋಡಿ ಈ ಕೆಳಗೆ ಚೀಲ ಇಟ್ಕೊಂಡು ಉಂಟಾಳ ಅಂತಾರ ಅನ್ಕೊಂಡು ಹಂಗೆ ಕುತ್ಕೊಂಡಿದ್ದೆ.
ಹೌದ್ರಿ, ಬಾ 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 ಕುತ್ಕೋ ಬಾ, ಇಲ್ಲಿ ಕುತ್ಕೋ ಬಾ. ಏನು ತಂದೆ ಊಟಕ್ಕೆ?
ಏನು ಮಾಡಿದ್ದೆ ಇಲ್ಲ ಶಂಕರು, ಹಂಗ ತಗೊಂಬಂದೆ ಖಾಲಿ.
ಏನೇ ಏನ ತಂದಿಲ್ಲ? ಹೋಗೋ ನೀನು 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 ಮಂಜಾಳ ಹೋಗ್ಲಿ, ನಾನು ಉಪವಾಸ ಇರ್ಬೇಕಾ ಈಗ? ಆಗ್ಲಿಲ್ಲ ನಾನೇ.
ನಾನು ಮಾಡ್ಕೊಂಡು ಬರ್ಬೇಕಂದೆ ಶಂಕರು, ಲೇಟ್ ಆಕತಿ ಇನ್ನು ಮತ್ತೆ ನೀನು ಮನೆಗೆ ಹೋಗಿ ಅಂತಂದು ಹಂಗ ಬರ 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 ತಗೊಂಬಂದೆ ಚೀಲಾನು.
ತಮ್ಮರೋ ಮರ ತಮ್ಮ ಚಲೋ ಬಂದಿ ತಮ್ಮ. ನಾ ಏನಾರ ತೊಗೊಂಬರ್ತಾಳ ಅಂತಂದು ಕಾಯ್ಕೊಂತ ಕುಂತಾನಿಲ್ಲ, ಏನೇನು ತಂದಿಲ್ಲ ಹಂಗ ಬಂದ.
ಸಿಟ್ಟು ಮಾಡ್ಕೋಬೇಡ ಶಂಕರು, ನನಗ ಹೊತ್ತಕೈತಿ ಅಂತಂದು ಹಂಗ ಬಂದೆ. ಏನಾರ ಮಾಡ್ಕೊಂಡ್ ಬರ್ತೇನೆ ತಗೋ ನಾಳೆ ಒಯ್ಲೆ ಚೀಲ ಹಂಗ.
ಬೇಡ ಮಾರಯ್ಯ ಬೇಡ, ಈಗ ದೊಡ್ಡ ನಮಸ್ಕಾರ ನಿನಗೆ. ನನ್ನ ಹೆಂಡತಿ ಕಡದ ಅಡ್ಗಿನ ತುಂಬ್ತಾಳ ನನಗೆ, ಚೀಲ ಹುಡ್ಕೊಂಬರ್ತಾನೆ ಅಂತಂದು ಹೇಳಿ ಬಂದಾನೆ ಅಲ್ಲಿ ಮನ್ಯಾಗ. ಇವತ್ತು ಹಂಗೆ ಹೋದ್ಯಾ ಹೊರಗೆ ನಿಂತು ತಾಣ ಕಚ್ಚಿಕೊಂಡು ನನಗೆ ಹೊಡ್ಯಾಕ.
ಹೋಗ್ಲಿ ಬಿಡು ಶಂಕರು, ಯಾಕೆ ನೀನು ಚಿಂತೆ ಮಾಡ್ತೀನಿ, ನಾನಿಲ್ಲನ.
ಹಾಂ ನೀ ಇದೆಯಾ? ಆಯ್ ಕೈ ನೋಡು, ಕೈ ಹಂಗೆ ಮೈದಾ ಇಟ್ಟಾಗ ಅಂತಾಳಾಗ.
ಶಂಕರ ನಡು ಒಂದು ಬಾಯಿಗೆ ಬಿಟ್ಟ.
ಹಾಂ ಹಾಂ ಹಾಂ
ಹಾ ಹಾ ಜಮಸ್ ಜಮಸ್. ಏನ್ ನೋಡತ್ತಿ ಶಂಕರು ಮ್ಯಾಗ? ಹೇಳ್ಬೇಡ ಹೇಳ್ಬೇಡ ಶಂಕರು.
ಹಾಂ ಇಲ್ಲ ಇಲ್ಲ, ಹಾಂ ಏನಿಲ್ಲ ಬಿಡ, ಏನು ನೋಡತ್ತಿಲ್ಲ ನಾನೇ, ಬಿಸಿಲು ಬೀಳ್ತತಿಲ್ಲ ಅಂತಂದು ನಾನು ನೋಡಕತ್ತಿದ್ದೆ.
ಶಂಕರು ನೀನೇ ನಂಗೇನು ತಂದಿಲ್ಲ?
ಹಾಂ ಏನು ತರ್ಬೇಕಾಗಿತ್ತು?
ಏನಾರ?
ಹೋಗೋ ಮಾರಾಯ, ನನಗೆ ಗತಿ ಇಲ್ಲ, ಈಕಿ ಕೊಡ್ಬೇಕಂತ. ಏನು ಬೇಕಾ ಹೇಳ, ಹೇಳ್ಚಿನ್ನ ನಿನಗೆ ಏನು ಬೇಕಾ? ಆಕಾಶ ಬೇಕನಾ, ಭೂಮಿ ಬೇಕಾ, ಸೂರ್ಯ ಚಂದ್ರ ಮತ್ತೆ ಯಾರು ಯಾರು ಏನು ಬೇಕಾ ಹೇಳಿಲ್ಲ, ನಾ ಎಲ್ಲ ತಂದು ನೀನು ಮುಂದೆ ಇಡ್ತಾನೆ ಹಿಂಗೆ.
ಏ ಅದೆಲ್ಲ ಬೇಡ ಬೇಡ, ಅದೆಲ್ಲ ಬೇಡ ಶಂಕರು ನಂಗ.
ಏ ಅದೆಲ್ಲ ಬಿಡು. ಹೌದು, ನೀನು ಬಂದು ಎಷ್ಟು ದಿನ ಆತಲ್ಲ, ಹೋಗಂಗಿಲ್ಲ ಗಂಡನ ಮನೆಗೆ?
ಏ ಇಲ್ಲ ಶಂಕರು, ನಾ ಹೋಗಂಗಿಲ್ಲ.
ಏಕ?
ಏ ಹೋಗಪ್ಪ, ಅಲ್ಲಿ ಯಾರು ಇರ್ತಾರ ಹೋಗ, ಎಲ್ಲ ಮುದುಕಾಗ್ಯಾನವ ಗಂಡ.
ಅದಕ್ಕೆ ಹೇಳಿದೆ ನಿನಗೆ, ನನ್ನ ಮದುವೆ ಮಾಡ್ಕೊರ ನಿಮ್ಮ ಅಪ್ಪಗೆ ಹೇಳ ಅಂದ್ರೆ, ಹಾಂ ಅಪ್ಪಾಜಿ ಹೊಡಿತೇನ ಅಂತಂದು ಹೇಳಿ.
ಏ ಶಂಕರು ಈಗೇನಾಗೈತಿ, ಈಗ ನಿನ್ನ ಮಾಡ್ಕೊಂತಾನೆ?
ಏನೇ ನನ್ನ ಮಾಡ್ಕೊಂತೀಯ? ಆತು ಕತಿ. ನಾನು ಹೇಳ್ತೀನಿ, ನನ್ನ ವರ್ಷಾಡಿ ಬಾರ್ಕೊಲ್ ತೊಗೊಂಡು ನೋಡ್ತೀಯ ಅಣ್ಣ ಊರು ತುಂಬ.
ಹೋಗ, ನನ್ನ ಜೊತೆ ಮಾತಾಡ್ಬೇಡ, ಹೋಗ್ ಶಂಕ್ರು ನೀನು.
ಹೋಗೋ ಇದು ಮಂಜಾನ ಹೋಗ್ಲಿ. ಏನ ಹಳೆ ಡಾವು ಹಂಗೆ ಮಾತಾಡ್ಸಿ ಕಳ್ಸಿದ್ರ ಆತಂತ ನಾ ಅಂದ್ರೆ ನೋಡ್ತೀಯ, ನನ್ನ ಮದುವೆ ಆಗಂತತಿ. ಇದು ಕೆಟ್ಟ ತಲೆಗಿಲಿ ಕೆಟ್ಟಿದ್ದತ್ನ ಹೆಣ್ಮಗಳಿಗೆ. ನಾನು ಹೆಂಡ್ತಿ ಮೊದ್ಲ ಭದ್ರಕಾಳಿ, ಆಗ ಬರ್ಚಿ ಗಿರ್ಚಿ ಕುಡ್ಗೋದ ಕಾಂದ್ಲಿ ತೊಗೊಂಡು ಕಡ್ತಾ ಕಡದ್ಲ ಅಂದ್ರೆ ನನ್ನ ಹಂಗ ನುಣ್ಣಗ ಕಚ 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 ಕಚ. ಏ ಯಾಕೆ ಸಿಟ್ಟು ಮಾಡ್ಕೊಂತಿ ನೀನೆ? ಯಾಕೆ ಸಿಟ್ಟು ಮಾಡ್ಕೊಂತಿ ಮಂಜು ಡಾರ್ಲಿಂಗ? ಹಾಯ್ ಶ್ ಶ್. ಇಲ್ಲ ನೋಡ, ಇಲ್ಲ ನೋಡ, ನೋಡಂಗಿಲ್ಲ ನೋಡಂಗಿಲ್ಲ.
ಮತ್ತೆ ನೀನ್ ಹೆಂಗ್ ಹೇಳ್ತೀಯಲ್ಲ ಶಂಕ್ರು?
ಏ ಅದೆಲ್ಲ ಹೋಗ್ಲಿ ಬಿಡೆ.
ಶಂಕ್ರ ಶಂಕ್ರ, ಯಾರ ಬಂದ್ರೆ, ಯಾರ ಬಂದ್ರೆ?
ಹಾಂ, ಯಾರೋ ಬಂದ್ರ? ಯಾರವ್ರೆ? ಶಂಕರ ನೀನಲ್ಲಿ? ಗದ್ಗೆ ಪಜ್ಜ ಬಂದ ಅನಸ್ತತಿ. ಏ ಮಂಜಿ, ಓಡ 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 ಓಡ, ನಿನ್ನ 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 ಓಡತ್ತಾಗ.
ಹೋಗ, ನಾನು ನೀನ್ ಕೂಟ್ ಮಾತಾಡ್ಬೇಕು.
ಹೋಗೋ ಮಾರಯ್ಯ, ಓಡ ನಿನ್ನ ನಿನ್ನ ಓಡ ಬಂದವ.
ಹೋಗ, ಮಾತಾಡ್ಬೇಡ, ಹೋಗ್ ನನ್ ಕೂಟ್ ನೀನು.
ಯಪ್ಪ ಹೋದ್ಲ ಯಪ್ಪ, ಗದಿಗೆಪ್ಪ ಏನಾರು ನೋಡ್ಗಿಡ್ತಾ ಏನ? ನಾನಾ ರೀ ಸಕ್ಕರ, ನಾನಾ ರೀ ಶಂಕರ. ನೀನಲ್ಲೇ ಯಾರ ಇನ್ನೊಬ್ಬ ಹೆಣ್ಮಗಳು ಕುಂತಿದ್ಲಲ್ಲ ಇಲ್ಲಿ? ಹೋಗೋ ಇದ್ರ ಮಂಜಾಳ ಹೋಗ್ಲಿ, ಮುದುಕ ನೋಡೇ ಬಿಡ್ತನ ಮತ್ತ. ಹಾಂ, ಏ ಯಾರು ಇಲ್ರಿ ಸಾವ್ಕಾರ, ನಾನು ಒಬ್ಬನ ರೀ. ಹೌದಾ, ಯಾರ ಕುಂತಂಗಾಗಿತ್ಲೆ ಹೆಣ್ಮಕ್ಳು? ಏ ಇಲ್ಲ ಹೋಗ್ರಿ, ನಾನು ಒಬ್ಬನ ಕುಂತಾನೆ ಆಗಲಿಂದ ಬಂದೆ. ಹೌದನೇ? ಏನ್ಲೇ ದಿನ ಇಲ್ಲೇ ಮೇಸಕತ್ತೀನಿ ಎಮ್ಮಿಗೂಟ ಹೆಂಗ? ಏ ಇಲ್ಲ ಇಲ್ರಿ, ನಿನ್ನೆ ಒಂದೇ ದಿನ ಬಂದಿದ್ದೆ ರೀ. ಅದೇ ಅದೇ ಇದು ಊಟದ ಚೀಲ ಅದನ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟನಿ. ನಿನ್ನೆ ಹೊಳ್ಳಿ ಬಂದು ಮಾತು ಹುಡ್ಕ್ಯಾಡಿ ಹೋಗಿನಿ, ಎಲ್ಲಿ ಸಿಕ್ಕಿಲ್ಲ. ನಾಯಿ ಎಳ್ಕೊಂಡು ಹೋಗಿ ಮಾತು ಅಲ್ಲಿ ಗದ್ದೆಯಾಗ ಬಿಟ್ಬಿಟ್ಟಿದ್ವು. ಮಾತು ಹೋಗಿ ತೊಗೊಂಬಂದು ಇಲ್ಲೇ ಕುಂತಾನ್ರಿ. ಹೌದನೇ? ಆದರೆ ಅದೇ ಹೆಣ್ಮಗಳನ್ನ ನೋಡ್ದಂಗಾತ. ಹ್ಞೂ ಏನು ಮಾಡೋದು ಯಪ್ಪ, ಈ ಮುದುಕೆಲ್ಲ ನೋಡ್ಗಿಡೈತೆ ಏನು ಹಾಕಿ ನಮ್ಮ ಮಂಜಿನ. ಓಡಿ ಹೋಗಿ ಓಡಿ ಹೋಗಂತ ನೀ ಅದೊಂದು ಹೆಣ್ಣು ಕೂಂತ ಬಿಟ್ಟತೆ ಹೆಂಗೆ ವಾಲೆ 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 ಅಂತಂದು. ಆದರೆ ಯಾವ್ದೇ ಹೆಣ್ಮಗಳು ನೋಡ್ದಂಗೆ ಆತು ನಾನು. ನೀನು ನೋಡಿದ್ರೆ ಇಲ್ಲ ಅಂತೀನಿ ನೀನು. ಹಾಗ್ರೆ ಇಲ್ರಿ ಸಾಕಾರ, ನಾನು ಒಬ್ಬನ ಬಂದು ಕುಂತನ್ರಿ ಆಗಲಿಂದಾನೆ. ಯಾ ಹೆಣ್ಮಕ್ಳು ಪಣ್ಮಕ್ಳು ಬಂದಿಲ್ಲ ಬಿಡ್ರಿ ಇಲ್ಲಿ. ಹೌದಾ? ಏನಪ್ಪ ಆಟ ದೂರದಿಂದ ಹಂಗ ಕಾಂತ. ಏ ಇಲ್ಲ ಇಲ್ರಿ, ನಾನು ಒಬ್ಬನ ಬಂದು ಕುಂತಾನೆ ಆಗಲಿಂದ. ಶಂಕರ್ ಏನಾರ ಮಸ್ಲತ್ ನಡ್ಸಿಡ್ಸ್ಯಾನ? ನಾನು ನೋಡ್ದಂಗೆ ಆತ ಹೆಣ್ಮಗಳನ್ನ, ಇದು ನೋಡಿದ್ರೆ ಇಲ್ಲ ಅಂತಾನ. ನೋಡನ್ ತಡಿ ಇನ್ನೊಂದ್ಸರಿ ಯಾವಾಗಾರ. ಹಾಂ ಹಾಂ ಆತ ಆತ, ಮತ್ತೆ ಗದಿ ಗಿದಿ ಕಡೆ ಬಿಟ್ಟು ಬಿಟ್ಟಿಪ್ಪ, ಹಂಗೆ ಹೊಡ್ಕೊಂಡು ಹೋಗ್ಬಿಡತ್ತ ಮ್ಯಾಗ ಮ್ಯಾರಿ ಕಡೆ. ಹಾಂ ಹ್ಞೂ ರೀ ಸಕ್ಕರ, ಅತ್ತಾಗ ಹೊಡ್ಕೊಂತಂತವ್ರಿ ನೋಡ. ಮತ್ತೆ ಹಂಗೆ ಎತ್ತಾಗರ ನೋಡ್ಕೊಂತ ಗದ್ದಿ ಮೇಯ್ಸಿಗಿಸಿಪ. ಇಲ್ಲ ತಗೋರಿ ಸಕ್ಕರ, ಇಲ್ಲ ಆತು. ಹೋಗೋ ಮಾರಾಯ, ಈ ಮುದುಕ ಎಲ್ಲಿ ನೋಡ್ತಾನ ಅಂತಂದು ಹೆದ್ರಿ ಹೇತ್ಕೊಂಡೋಗ್ಬಿಟ್ಟಿದ್ದೆ.